ಮಾರೋ.
हाँ, बना वीडियो, बना बना वीडियो, बना वीडियो, चल बना video.
ಹಾ.
So I apologize. So there's no hatred for the Kannada people or the Kannada language.
ಮಹಿಳೆಯೊಬ್ಬರು ಆಟೋ ಚಾಲಕನಿಗೆ ಚಪ್ಪಲಿಯಲ್ಲಿ ಹಲ್ಲೆ ಮಾಡ್ತಾ, ನೀವು ವಿಡಿಯೋ ಮಾಡ್ತಿದ್ದೀರಾ ಮಾಡಿ ಅಂತ ಗಲಾಟೆ ಮಾಡ್ತಿರೋ ವಿಡಿಯೋವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡಿರ್ಬೋದು. ವಿಡಿಯೋದಲ್ಲಿ ಕಾಣ್ತಿರುವ ಮಹಿಳೆ ಹೆಸರು ಪಂಖುರಿ ಮಿಶ್ರಾ, ಮೂಲತಃ ಬಿಹಾರದವರು. ಇವರು ಮೇ 31ರಂದು ಬೆಂಗಳೂರಿನಲ್ಲಿ ದ್ವಿಚಕ್ರ ವಾಹನದಲ್ಲಿ ತನ್ನ ಪತಿಯೊಂದಿಗೆ ಪ್ರಯಾಣ ಮಾಡ್ತಿದ್ರು. ದಾರಿಯಲ್ಲಿ ಆಟೋ ಚಾಲಕ ಲೋಕೇಶ್ ತನ್ನ ಆಟೋವನ್ನ ಆಕೆಯ ಕಾಲುಗಳ ಮೇಲೆ ಹರಿಬಿಟ್ಟಿದ್ದಾನೆ ಅಂತ ಅವರು ಆರೋಪಿಸಿ ಮಹಿಳೆ ಆಟೋ ಚಾಲಕನೊಂದಿಗೆ ಜಗಳ ಆಡೋಕೆ ಪ್ರಾರಂಭಿಸಿದ್ದಾಳೆ. ಮಹಿಳೆ ಕೂಗಾಡೋಕೆ ಪ್ರಾರಂಭಿಸಿದಾಗ ಆಟೋ ಚಾಲಕ ಇಡೀ ಘಟನೆಯ ವಿಡಿಯೋವನ್ನ ಮಾಡೋಕೆ ಪ್ರಾರಂಭ ಮಾಡ್ದ. ಚಾಲಕ ವಿಡಿಯೋ ಮಾಡೋದನ್ನ ನೋಡಿ ಮಹಿಳೆ ಹೆಚ್ಚು ಕೋಪಗೊಂಡು ತನ್ನ ಚಪ್ಪಲಿಯನ್ನ ತೆಗೆದು ಚಾಲಕನಿಗೆ ಹೊಡೆಯೋಕೆ ಪ್ರಾರಂಭಿಸಿದ್ದಾಳೆ. ಇದರ ಸಂಪೂರ್ಣ ವಿಡಿಯೋ ರೆಕಾರ್ಡ್ ಆಗಿದೆ. ವಿಡಿಯೋದಲ್ಲಿ ಆ ಮಹಿಳೆ, ನೀವು ವಿಡಿಯೋ ಮಾಡುವ ಮೊದಲು ಕೇಳಿದೀರಾ, ವಿಡಿಯೋ ಮಾಡ್ತೀರಾ, ಬನ್ನಿ ವಿಡಿಯೋ ಮಾಡಿ ಅಂತ ಕೂಗ್ತಾಳೆ. ಅಲ್ಲದೆ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾಳೆ. ಇದಾದ ನಂತರ ಮಹಿಳೆ ಯಾರಿಗೋ ಕರೆ ಮಾಡ್ತಿರೋದು ವಿಡಿಯೋದಲ್ಲಿದೆ. ಫೋನ್ನಲ್ಲಿ ಆಟೋ ಚಾಲಕ ಅನುಚಿತವಾಗಿ ವರ್ತಿಸ್ತಿದ್ದಾನೆ, ಅವನು ನನ್ನ ಕಾಲಿನ ಮೇಲೆ ಆಟೋ ಓಡಿಸಿ ಈಗ ವಿಡಿಯೋ ಮಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಬಳಿಕ ಅಲ್ಲಿದ್ದ ಜನರಿಗೆ ತನ್ನ ಕೈಯಲ್ಲಿರುವ ಬ್ಯಾಂಡೇಜ್ ಅನ್ನ ತೋರಿಸ್ತಾ, ನನ್ನ ಕೈಲಿ ಬ್ಯಾಂಡೇಜ್ ನೋಡಿ ಅಂತ ಹೇಳ್ತಾಳೆ. ಅವನು ನನ್ನ ಕಾಲಿನ ಮೇಲೆ ಆಟೋ ಹತ್ತಿದ್ದಾನೆ, ನನಗೆ ನೋವಾಗಿದೆ, ನೀವು ಸ್ಥಳೀಯರ ಪರ ನಿಲ್ಲಬಾರ್ದು ಅಂತ ಅಲ್ಲಿದ್ದವರ ಜೊತೆಯಲ್ಲಿ ಹೇಳ್ತಾಳೆ.
वीडियो बनाएगा ना? बना हाँ, बना वीडियो, बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो।
ಬನಾರ ಬನಾರ ಮಾರೋ. ಹಾ.
नारायणा पंकज, ये यहाँ पे एक ऑटो वाला है, ये बदतमीजी कर रहे हैं, मेरा पैर कुचला, उसके बाद ये वीडियो बना रहे खड़े होके।
ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಆಟೋ ಚಾಲಕ ಲೋಕೇಶ್, ಮಹಿಳೆಯ ಪಾದದ ಮೇಲೆ ನಾನು ಆಟೋ ಚಲಾಯಿಸಿಲ್ಲ ಅಂತ ಹೇಳಿದ್ದಾರೆ. ಲೇನ್ ಸರಿಪಡಿಸುವಾಗ ಎರಡೂ ವಾಹನಗಳು ಡಿಕ್ಕಿ ಹೊಡೆದ್ವು ಅಂತ ಹೇಳಿದ್ದಾರೆ.
ಅಣ್ಣ, ಮಧ್ಯೆ ರೋಡಲ್ಲಿ ಬರ್ತಾವ್ರಣ್ಣ, ನಾನು ಆ ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ.
इसने मेरा पूरा पैर
ಅಲ್ಲಿ ಕೇಳಿ ಅಂಗಡಿಯವ್ರನ್ನ, ಮಧ್ಯೆ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ ಗಾಡಿಗೂ ಟಚ್ಚೇ ಆಗ್ಲಿಲ್ಲ, ಹತ್ರಕ್ ಬಂದ್ಬಿಟ್ಟು ನನ್ಗೆ ಅವಾಜ್ ಆಗ್ತಾವ್ರೆ.
He did nothing. We were coming from this side. He came from this side.
ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರಾ ಇದ್ರೆ ಚೆಕ್ ಮಾಡೋಣ.
Why he is abusing me? Why am I abusing?
ನನ್ ಗಾಡಿ Who is beating you?
He's abusing. I can obviously because he's abusing.
ನನ್ ಗಾಡಿ ಎಲ್ಲಿ ಹೋಗ್ತೈತೆ ಅಂತ ಯಾವ್ದಾದ್ರು ಅಕ್ಕಪಕ್ಕ ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಣ.
ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಜನಾಕ್ರೋಶ ವ್ಯಕ್ತವಾಗಿತ್ತು. ಪೊಲೀಸರು ಲೋಕೇಶ್ ಅವರ ದೂರು ಆಧರಿಸಿ ಮಹಿಳೆ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡಿದ್ರು. ವಿಡಿಯೋ ಆಧರಿಸಿ ಆರೋಪಿಯನ್ನ ಪತ್ತೆ ಹಚ್ಚಲಾಯಿತು. ಬಳಿಕ ಅವರಿಗೆ ಮತ್ತೆ ಈ ರೀತಿಯ ದುರ್ವರ್ತನೆ ತೋರಿದ್ರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿ ಠಾಣಾ ಜಾಮೀನು ಮಂಜೂರು ಮಾಡಿ ಬಿಡುಗಡೆಗೊಳಿಸಲಾಯಿತು. ಈ ನಡುವೆ ಠಾಣೆಯಲ್ಲಿ ಹೇಳಿಕೆ ನೀಡಿರುವ ಮಹಿಳೆ, ನಾನು ಗರ್ಭಿಣಿ ಆಗಿದ್ದು ಆಸ್ಪತ್ರೆಗೆ ಹೋಗಿ ಬರ್ತಿದ್ದೆ, ಈ ವೇಳೆ ಬೈಕಿಗೆ ಹಿಂದಿನಿಂದ ಆಟೋ ಡಿಕ್ಕಿ ಹೊಡೆದಿತ್ತು ಅಂತ ಹೇಳಿಕೆ ನೀಡಿದ್ರು. ಇದನ್ನ ಪ್ರಶ್ನಿಸಿದ್ದಕ್ಕೆ ಆಟೋ ಡ್ರೈವರೇ ನನ್ನನ್ನ ಬೈದು ಹಲ್ಲೆಗೆ ಯತ್ನಿಸಿದ್ದ, ಈ ವೇಳೆ ನಾನು ಕೂಡ ಕೋಪಗೊಂಡು ಚಪ್ಪಲಿಯಿಂದ ಹಲ್ಲೆ ಮಾಡಿದೆ. ಕೋಪದ ಭರದಲ್ಲಿ ತಾಳ್ಮೆ ಕಳ್ಕೊಂಡು ಈ ಕೃತ್ಯ ಎಸಗದೆ ಅಂತ ಮಹಿಳೆ ಒಪ್ಕೊಂಡಿದ್ದಾರೆ. ಈ ಘಟನೆ ಬಗ್ಗೆ ಆಟೋ ಚಾಲಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಇಂದು ಪ್ರತಿಭಟನೆಗೆ ಮುಂದಾಗಿದ್ರು. ಇದರ ಬೆನ್ನಲ್ಲೇ ಮಹಿಳೆ ತನ್ನ ತಪ್ಪನ್ನ ಒಪ್ಕೊಂಡು ಕ್ಷಮೆ ಯಾಚಿಸಿದ್ದಾರೆ. ಎಲ್ಲರ ಮುಂದೆ ಆಟೋ ಚಾಲಕನ ಕಾಲಿಗೆ ಬಿದ್ದ ಮಹಿಳೆ ಮತ್ತು ಅವರ ಪತಿ ನಮ್ಮಿಂದ ತಪ್ಪಾಗಿದೆ ಅಂತ ಕ್ಷಮೆ ಯಾಚಿಸಿದ್ದಾರೆ. ನನ್ನಿಂದ ತಪ್ಪಾಗಿದೆ, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಹೋಗುವಾಗ ಏನೋ ಘಟನೆ ಆಯ್ತು, ಬೇಕು ಬೇಕು ಅಂತ ಮಾಡಿದ್ದಲ್ಲ, ನಾನು ಕ್ಷಮೆ ಕೇಳ್ತೀನಿ, ನಾನು ಗರ್ಭಿಣಿ, ಗರ್ಭಪಾತ ಆಗುವ ಭಯದಲ್ಲಿ ಹೀಗೆ ಮಾತನಾಡಿದೆ. ಬೆಂಗಳೂರು ಅಂದ್ರೆ ತುಂಬಾ ಇಷ್ಟ, ಬೆಂಗಳೂರು ಸಂಸ್ಕೃತಿಯನ್ನ ತುಂಬಾ ಗೌರವಿಸ್ತೇವೆ ಹಾಗೂ ಪ್ರೀತಿಸ್ತೀವಿ ಅಂತ ತಿಳಿಸಿದ್ದಾರೆ. ನಾವು 3 ವರ್ಷದಿಂದ ಬೆಂಗಳೂರಿನಲ್ಲಿದ್ದೇವೆ, ತವರಿನಂತೆ ನಾವು ಇದನ್ನ ಇಷ್ಟಪಡ್ತೀವಿ. ನಮ್ಗೆ ಬೆಂಗಳೂರು ಬಗ್ಗೆ ಯಾವುದೇ ನೆಗೆಟಿವ್ ಅಭಿಪ್ರಾಯಗಳಿಲ್ಲ, ಆಟೋ ಚಾಲಕರನ್ನು ಗೌರವಿಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ಪ್ರಕರಣ ಸುಖಾಂತ್ಯವಾಗಿದೆ.
So I apologize, and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada people or the Kannada language or anything.
And auto drivers.
We love Bangalore, we love the culture, we love the people.
We are staying here for since 3 years.
I apologize. And we apologize.
3 साल से रह रहे हैं, हम लोग को बहुत पसंद आता है।
There is no,
हम लोग अपने होम टाउन जाना नहीं पसंद करते हैं क्योंकि हम लोग को वहाँ पे हम लोग को नहीं अच्छा लगता।
so there is nothing wrong. So if whatever has happened, we apologize.
हम लोग यहीं रहते हैं।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.